ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸ್ವಾತಂತ್ರ್ಯ ಉದ್ಯಾನವನ. ಏನು ಸರ್ ತಮ್ಮ ಬೇಡಿಕೆ, ತಮ್ಮ ಮನವಿ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ ಮತ್ತೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನ್ ಮನವಿ ಸಲ್ಲಿಸ್ತೀರಾ ಸರ್?
ಸರ್, ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೆ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮತ್ತೆ ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಲ್ಲಿ ವಿನಂತಿ ಇಷ್ಟೇ, ನಾವು ರಾಜ್ಯದಾದ್ಯಂತ ಸುಮಾರು ಎಂಟುನೂರ ಇಪ್ಪತ್ತಕ್ಕೂ ಹೆಚ್ಚು ಶಾಲೆಗಳನ್ನ ನಮ್ಮ ಕ್ರೈಸ್ತ ಒಂದು ಸಂಸ್ಥೆ ಸಮಾಜ ಕಲ್ಯಾಣ ಇಲಾಖೆ ಅಧೀನದಲ್ಲಿ ಮಾಡ್ತಾ ಇದೆ. ಅದರಲ್ಲಿ ಸುಮಾರು ಆರ್ ಸಾವಿರದ ಎಂಟುನೂರು ಜನ ನಾವು ಕಾಯಂ ನೌಕರರಿದ್ದೇವೆ. ನಾವು ಸಂಘದ ಬೈಲ ಪ್ರಕಾರ ಆಯ್ಕೆ ಆಗಿರುವಂತಹ ಸೊಸೈಟಿ ಆಗಿರೋದ್ರಿಂದ ನಾವು ಸರ್ಕಾರಿ ನೌಕರರಲ್ಲ ಅಂತ ಹೇಳಿ ನಮ್ಮನ್ನು ಪರಿಗಣಿಸ್ತೇವೆ. ಸರ್ಕಾರಿ ನೌಕರರಲ್ಲ ಅಂತಂದಾಗ ನಮಗೆ ಸರ್ಕಾರಿ ನೌಕರರ ಸೌಲಭ್ಯಗಳು ಸಿಗೋಲ್ಲ. ನಮಗೆ ವೇತನ ಸಿಗ್ತದೆ, ಆದ್ರೆ ಸೌಲಭ್ಯಗಳಿಲ್ಲ. ಆ ಸೌಲಭ್ಯಗಳು ಮರೀಚಿಕೆ ಆಗಿದೆ. ಆ ಸೌಲಭ್ಯಗಳು ಬರಬೇಕು ಅಂತ ಹೇಳಿದ್ರೆ ನಮ್ಮನ್ನ ಒಂದು ಸ್ಟ್ರೀಮ್ ಲೈನ್ ತಗೊಬರ್ಬೇಕು. ಅಂದ್ರೆ ಸರ್ಕಾರಿ ಈ ಶಾಲೆಗಳು ಮಾತ್ರ ಸರ್ಕಾರಿ ಆಗಿದ್ದಾವೆ, ಆದ್ರೆ ನೌಕರರು ಮಾತ್ರ ಸರ್ಕಾರಿ ಅಲ್ಲ. ಹಾಗಾಗಿ ನಮ್ಮನ್ನ ನಿರ್ದೇಶನ ಅಂತೇಳಿ ಈ ಸಂಘವನ್ನ ಮಾಡಿ ಆ ಮುಖಾಂತರ ನಮ್ಮನ್ನ ಸರ್ಕಾರಿ ನೌಕರ ಕಾಣಬೇಕು. ಅದರಿಂದ ನಮ್ಗೆ ಏನೆಲ್ಲ ಅನುಕೂಲಗಳಾಗ್ತದೆ ಅಂದ್ರೆ ನಾವು ಈ ಉಳಿದ ನಾಲ್ಕು ಬೇಡಿಕೆಯಲ್ಲಿ ಹೇಳಿದ್ದೇವೆ. ಮೊದಲನೇದು ಡಿ ಸಿ ಆರ್ ಜಿ ಅಂತ ಹೇಳಿ, ನಾವೇನಾದ್ರೂ ಅಕಾಲಿಕ ನಾನು ಇವತ್ತೇನಾದ್ರು ದುರ್ದೈವ ನಾನೇನಾದ್ರು ಇವತ್ತು ದುರ್ಮರಣವನ್ನು ಹೊಂದಿದ್ರೆ ನನ್ನ ಮನೆಗೆ ನನ್ನ ಅಂತಂದ್ರೆ ಅನುಕಂಪದ ಹುದ್ದೆ ಬರೋದು ಬರ್ತದೆ, ಆದ್ರೆ ಫೈನಾನ್ಸ್ ಏನಿಲ್ಲ. ನಾವೆಲ್ಲ ಬೇಡಿ ಕೇಳಿದ್ಕೆ ಕಳೆದ ವರ್ಷದಲ್ಲಿ ಇಡಿಗಂಟು ಅನ್ನೋದೊಂದು ವ್ಯವಸ್ಥೆ ಆಗಿದೆ. ಆ ಇಡಿಗಂಟನ್ನು ಐದರಿಂದ ಇಪ್ಪತ್ತು ಲಕ್ಷಕ್ಕೆ ಏರಿಕೆ ಮಾಡಬೇಕು ಅಂತ ಮನವಿಯನ್ನು ಮಾಡಿದ್ದೇವೆ. ಎರಡನೇದಾಗಿ ಜ್ಯೋತಿ ಸಂಜೀವಿನಿ, ಏನಾದ್ರು ನಮಗೆ ಕ್ಯಾನ್ಸರ್, ಹಾರ್ಟ್ ಅಟ್ಯಾಕ್ ಇನ್ನಿತರ ತೊಂದರೆಗಳಾದಾಗ ಅವುಗಳಿಗೆ ನಮಗೆ ಬರ್ತಿರ್ತದೆ ಬರೀ ಜಸ್ಟ್ ಮೆಡಿಕಲ್ ರಿಇಂಬರ್ಸ್ಮೆಂಟ್ ಅಮೌಂಟ್ ಬಹಳ ಕಡಿಮೆ ಇದೆ. ಅದಕ್ಕೋಸ್ಕರ ಒಂದು ಜ್ಯೋತಿ ಸಂಜೀವಿನಿ ಯೋಜನೆಯನ್ನ ಮಾಡಿಕೊಡ್ಬೇಕು. ಆಲ್ರೆಡಿ ಸರ್ಕಾರದಲ್ಲಿ ಆರೋಗ್ಯ ಸಂಜೀವಿನಿ ಇದೆ, ನಮಗೆ ಜ್ಯೋತಿ ಸಂಜೀವಿನಿ ಯೋಜನೆ ಮಾಡಿಕೊಡಿ ಅಂತ ವಿನಂತಿಯನ್ನು ಮಾಡಿದ್ದೇವೆ. ಅದು ಆಲ್ರೆಡಿ ಸರ್ಕಾರಿ ಆದೇಶ ಆಗಿತ್ತು. ಕಳೆದ ಬಾರಿ ಮಾನ್ಯ ಸಚಿವರು ಆ ನಾವು ಈ ತರ ಹೋರಾಟ ಕಾರ್ಯಕರ್ತರು ನಮ್ಮ ಕರೆದು ಮಾತಾಡಿಸಿ ಅದನ್ನ ಆದೇಶ ಮಾಡಿದ್ರು, ಆದ್ರೆ ಇಂಪ್ಲಿಮೆಂಟ್ ಆಗಿಲ್ಲ. ಅದನ್ನ ಮಾಡಿಕೊಡಿ ಅಂತ ಇದ್ದಾವೆ. ನಂತರ ಮೂರನೇ ಬೇಡಿಕೆ, ಸರ್ಕಾರವೇ ನಮ್ಮನ್ನ ವಸತಿ ಶಾಲೆಗಳು ಉಳಿಬೇಕು ಅಂತ ಆದೇಶ ಮಾಡಿರೋದ್ರಿಂದ ಆ ವಸತಿ ಶಾಲೆಗಳ ಕ್ವಾರ್ಟರ್ಸ್ ಗಳಲ್ಲಿ ನಮ್ಗೆ ಎಚ್ ಆರ್ ಎ ಕಟ್ ಆಗ್ತದೆ. ಆ ಎಚ್ ಆರ್ ಎ ವಿನಾಯಿತಿ ಅಂತ ಕೇಳಿದ್ವಿ. ಯಾಕಂದ್ರೆ ಬೇರೆ ಇಲಾಖೆಯಲ್ಲಿ ಇದು ಉಳ್ಕೋತ ಹೇಳಲ್ಲ, ಕಡ್ಡಾಯ ಇಲ್ಲ, ಇದ್ರ ಮಾತ್ರ ಎಚ್ ಆರ್ ಎ ಕಟ್ಟಾಗುತ್ತೆ. ನಮ್ಮ ಇಲಾಖೆ ಅವರೇ ಉಳಿಸ್ತಾ ಇರೋದ್ರಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಇರಬೇಕಾದ್ರೆ ಅನಿವಾರ್ಯತೆ ಇರೋದ್ರಿಂದ ನಮಗೆ ಎಚ್ ಆರ್ ಎ ವಿನಾಯಿತಿ ಕೊಡಬೇಕು ಅನ್ನೋದು ನಮ್ಮ ವಿನಂತಿ.
ಸರ್, ಒಂದ್ ಕಡೆ ಯಾವ ದರ ನಡೆಸ್ತಾ ಇದೆ ಈಗ ಬೆಳಗ್ಗೆ ಶುರು ಮಾಡಂಗೆ ಯಾವ ಅಧಿಕಾರಿಗಳು ನಿಮ್ಮಲ್ಲಿ ಬಂದಿದ್ದಾರೆ?
ಕೊನೆ ಇಲ್ಲ, ಬಂದಿಲ್ಲ. ನಾವು ಅದೇ ಹೇಳ್ತೀನಿ ಇದ್ರ ಬಗ್ಗೆ. ಈ ಬಗ್ಗೆ ನಾವು ಮತ್ತೆ ಒಂದು ಟೆನ್ ಪರ್ಸೆಂಟ್ ಅಲಯನ್ಸ್, ಆ ಅಲಯನ್ಸ್ ಅಂದ್ರೆ ನವೋದಯದಲ್ಲಿ ಇದೆ, ನಾವು ಹೆಚ್ಚು ಕೆಲಸ ಮಾಡ್ತೇವೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಇರ್ತೀವಿ ಅಂತ ಏಕಲವ್ಯ ಮಾದರಿಯಲ್ಲಿ ಅದು ಕೊಡಿ ಅಂತ ಕೇಳಿದೀವಿ. ಈ ಐದು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಗನ್ನ ಸರ್ಕಾರಕ್ಕೆ ನಾವು ಕಳೆದ ಏಪ್ರಿಲ್ ಇಪ್ಪತ್ನಾಲ್ಕರಂದು ನಾನು ಹೋರಾಟದ ನೋಟಿಸ್ ಕೊಡ್ತೇನೆ. ಹತ್ತೊಂಬತ್ತನೇ ತಾರೀಕಿನ ಮೊನ್ನೆ ಸಚಿವರು ನಮ್ಮನ್ನ ಕರೆದು ಸಭೆಯನ್ನು ಮಾಡಿ ಗೌರವಾನ್ವಿತ ಸಚಿವರು ಬಹಳ ಸಹಾನುಭೂತಿಯನ್ನು ವ್ಯಕ್ತಪಡಿಸ್ತಾರೆ. ನಾವು ನಿಮ್ಮ ಪರವಾಗಿದ್ದೀವಿ ಅಂತ ಹೇಳ್ತಾರೆ, ಬಹಳ ಒಳ್ಳೆಯವರಿದ್ದಾರೆ ನಮ್ಮ ಸಚಿವರು. ಆದ್ರೆ ಸರ್ಕಾರ ಆದೇಶಗಳಾಗ್ಲಿಲ್ಲ, ಇಂಪ್ಲಿಮೆಂಟ್ ಆಗಿಲ್ಲ, ಬೇಡಿಕೆ ಈಡೇರಿಲ್ಲ. ಇದಕ್ಕೋಸ್ಕರ ನಾವು ಇಂದು ಅನಿವಾರ್ಯವಾಗಿ ಸಂವಿಧಾನಾತ್ಮಕ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಒಂದು ವೇಳೆ ಬೇಡಿಕೆಗಳು ಈಡೇರಿಲ್ಲ ಅಂತಂದ್ರೆ ನಾಳೆ ಮುಂದುವರಿಸ್ತೇವೆ, ನಾಡಿದ್ದು ಮುಂದುವರಿಸ್ತೇವೆ. ಮೂರು ದಿನಗಳಲ್ಲಿ ನಮ್ಮ ಬೇಡಿಕೆ ಆಗಲಿಲ್ಲ ಅಂತಂದ್ರೆ ಗುರುವಾರದಿಂದ ಶಾಲೆ ಹಂತದಲ್ಲಿ, ಯಾಕಂದ್ರೆ ನಮ್ಮ ಬೇಸಿಗೆ ರಜೆ ನಂತರ ಶಾಲೆಗಳು ಪುನರಾರಂಭಗೊಳ್ತಿದ್ದಾವೆ. ಇಪ್ಪತ್ತನೇ ತಾರೀಕು ಶಾಲೆಗೆ ಹೋಗ್ತೀವಿ, ಕಪ್ಪು ಪಟ್ಟಿ ಡ್ಯೂಟಿ ಮಾಡ್ತೇವೆ. ಇಪ್ಪತ್ತ ಮೂವತ್ತನೇ ತಾರೀಕು ಶಾಲೆಗೆ ಹೋಗ್ತೀವಿ, ಕರ್ತವ್ಯ ನಿರ್ವಹಿಸದೆ ಮೌನ ಸತ್ಯಾಗ್ರಹವನ್ನ ನಾವು ತೋರಿಸ್ತೇವೆ. ಮೂವತ್ತನೇ ತಾರೀಕು ಇಡೀ ಜಿಲ್ಲೆಯಾದಂತ ಒಂದು ಕೇಂದ್ರ ಸ್ಥಾನದಿಂದ ರ್ಯಾಲಿ ಹೋಗಿ ಮೊನ್ನೆ ಡಿ ಸಿ ಅವರಿಗೆ ಮನವಿಯನ್ನು ಕೊಡ್ತೇವೆ. ಅಷ್ಟಾದ್ರೂ ಬೇಡಿಕೆ ಇಲ್ಲ ಅಂದ್ರೆ ಎರಡನೇ ತಾರೀಕಿನಿಂದ ಶಾಲೆ ಮುಂಭಾಗ ಅಥವಾ ಜಿಲ್ಲಾಧಿಕಾರಿ ಮುಂಭಾಗದಲ್ಲಿ ಒಂದು ಉಗ್ರವಾದಂತಹ ಆ ಒಂದು ಶಾ- ಶಾಂತಿಯುತ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಳ್ಳಲಿದ್ದೇವೆ.
ಸರ್, ಈಗ ಸಾವಿರಾರು ಜನ ಬಂದು ಎಲ್ಲ ಒಗ್ಗಟ್ಟಾಗಿ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಇದು ಇಲಾಖೆಗೆ ಸಂಬಂಧಪಟ್ಟಿದ ಅಧಿಕಾರಿಗಳು, ಮಂತ್ರಿಗಳು, ಸಚಿವರು ಯಾರಾದ್ರೂ ಬಂದು ನಿಮ್ಮ ಹತ್ರ ಮನವಿ ಪತ್ರ ತಗೊಂಡು ನಿಮ್ಗೆ ಏನಾದ್ರು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಕೊಟ್ಟಿಲ್ವಾ?
ಬಂದಿಲ್ಲ ಸರ್. ಆದ್ರೆ ನಾವು ಹೋರಾಟಕ್ಕೆ ಹೋಗ್ತೀವಿ ವಿಚಾರ ಚೆನ್ನಾಗಿ ಗೊತ್ತಿದೆ. ನಾವು ಮೊನ್ನೆ ಅಧಿಕಾರಿಗಳಿಗೆ ಅದನ್ನು ತಿಳಿಸಿದ್ದೇವೆ. ಆದರೂ ಸಹ ಬೆಳಗ್ಗೆಯಿಂದ ಇಷ್ಟು ಅಭೂತಪೂರ್ವದಲ್ಲಿ ರಾಜ್ಯದಾದ್ಯಂತ ನಮ್ಮ ನೌಕರರು ಆಗಮಿಸಿದ್ದಾರೆ. ಅದು ನಮ್ಮ ಅವ್ರು ಬಂದಿಲ್ಲ. ಅದು ನಮ್ಮ ಕೂಗು ಅವ್ರಿಗೆ ಮುಟ್ಟಬೇಕು. ಅದು ತಮ್ಮಿಂದ ಆಗ್ಲಿ ಅದನ್ನು ಬಯಸ್ತೇವೆ.
ಸರ್, ಇದು ವಿಷಯ ಮುಟ್ಟಿದೆ ಸರ್?
ಖಂಡಿತ ಖಂಡಿತ ಮುಟ್ಟಿದೆ.
ಇಲಾಖೆ ಸಂಬಂಧಪಟ್ಟಿದ ಅಧಿಕಾರಿಗಳು ಮುಟ್ಟಿದ್ಯಾ?
ಖಂಡಿತ ಅವ್ರ ಗಮನಕ್ಕಿದೆ. ನಾವೇ ಖುದ್ದು ಅವ್ರ ಹತ್ರ ಚರ್ಚೆ ಮಾಡಿದ್ದೇವೆ.
ಸರ್, ಈಗ ಉತ್ತಮ ಸ್ಪಂದನೆ ಸಿಗುತ್ತೆ ಅನ್ಕೊಂಡಿದ್ರೆ ಇನ್ನು ಡಿಲೇ ಆಗುತ್ತೆ, ಹೇಗೆ ಅನ್ಕೊಂಡಿದ್ದೀರಾ ಸರ್?
ಉತ್ತಮ ಸ್ಪಂದನೆ ಸಿಕ್ಕಿದ್ರೆ ನಮ್ಮ ಹೋರಾಟ ನಿಲ್ಲುತ್ತೆ. ಸಿಗ್ಲಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಕಂಟಿನ್ಯೂ ಆಗಿರುತ್ತೆ.
ಮುಂದಿನ ರೂಪುರೇಷೆಗಳು, ಪ್ರತಿಭಟನೆ ರೂಪುರೇಷೆಗಳು ಯಾವ?
ಹೇ- ಹೇಳಿದೀನಿ ಹೇಳಿದೀನಿ ಈಗ ಹೇಳಿದ್ರೆ ಇಬ್ಬ- ಇವತ್ತು ನಾಳೆ ನಾಡಿದ್ದು ಹೋರಾಟ ಆಗ್ಲಿಲ್ಲ ಅಂತಂದ್ರೆ ಇಪ್ಪತ್ತೊಂಬತ್ತರಿಂದ ಜಿಲ್ಲಾಂತರ ಪ್ರಾರಂಭಗೊಳ್ಳುತ್ತೆ.
ಅವಧಿ ನೀವು ಪರ್ಮಿಷನ್ ತಗೊಂಡಿದ್ದೀರಾ?
ಅನಿರ್ದಿಷ್ಟ ಅವಧಿಗೆ ಪರ್ಮಿಷನ್ ಕೇಳಿದೀನಿ ಸರ್. ಆದ್ರೆ ಸರ್ಕಾರದಲ್ಲಿ ಈಗ ಬದಲಾವಣೆ.
We want. ಜೋರಾಗಿ ಬರ್ಲಿ, ಊಟ ಮಾಡಿದೀವಿ ನಾವು. We want, we want, we want, we want, we want, we want. ಅಯ್ಯಯ್ಯೋ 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 ಅಯ್ಯಯ್ಯೋ. We want, we want. ಏನೇ ಬರಲಿ, ಜೋರಾಗಿರ್ಬೇಕು ಒಗ್ಗಟ್ಟು. ಏನೇ ಬರಲಿ, ಏನೇ ಬರಲಿ. We want, we want, we want. ನಮಗೂ ಬೇಕು ಗ್ಯಾರಂಟಿ, ನಮಗೂ ಬೇಕು ಗ್ಯಾರಂಟಿ, ನಮಗೂ ಬೇಕು ಗ್ಯಾರಂಟಿ, ನಮಗೂ ಬೇಕು ಗ್ಯಾರಂಟಿ. We want. ನನ್ನ ವಾಯ್ಸ್ ಜೋರಾಗಿ ಕೇಳಿಸ್ತೈತೆ ಸ್ವಲ್ಪ.
ನೀವು ಹಾಕ್ರಮ್ಮ ಮೈಕ್ ಏನಕ್ಕೆ ಗಂಟ್ಲೆದ ಮೈಕ್ ತಾನೆ?
ಬೋಲೋ ಭಾರತ್ ಮಾತಾ ಕಿ. We want, we want, we want, we want, we want, we want. ದಯವಿಟ್ಟು ಸ್ಟ್ರೈಕಿಗೆ ಬಂದಿರೋರೆಲ್ಲ ಕೂಗಕ್ಕೆ ಬಂದಿರೋ.
ದಯವಿಟ್ಟು ಹಿಂದೆ ಇರ ಇರ್ತಕ್ಕಂಥ ಎಲ್ಲ ಸಹೋದ್ಯೋಗಿ.
ಹಲೋ, ಹಂಗಿರುತ್ತೆ ಅಂದ್ರೆ ನಾನ್ ನೀರ್ ಹಾಕಣ, ಮಿಕ್ಕಿರೋರ್ ಹಾಲ್ ಹಾಕ್ಲಿ. ನಾನ್ ನೀರ್ ಹಾಕಣ, ಮಿಕ್ಕಿರೋರ್ ಹಾಲ್ ಹಾಕ್ಲಿ. ನಾನ್ ಬೇಕಾಗಿಲ್ಲ ಮನೇಲಿರೋಣ, ಮಿಕ್ಕಿರೋರ್ ಸ್ಟ್ರೈಕ್ ಹೋಗ್ಲಿ. ನಾನ್ ಮನೇಲಿದ್ರು ನನ್ಗೆ ಅಷ್ಟೇ ಪುಣ್ಯ ಬರ್ತದೆ, ಅಷ್ಟೇ ಫೆಸಿಲಿಟಿ ಬರ್ತದೆ, ಸ್ಟ್ರೈಕ್ ಹೋದವ್ರಿಗೂ ಅಷ್ಟೇ ಬರ್ತದೆ. ಈ ಮನಸ್ಥಿತಿನ ಮೊದಲು ನಾವು ಚೇಂಜ್ ಮಾಡ್ಕೋಬೇಕು. ಚೇಂಜ್ ಮಾಡ್ಕೊಂಡ್ರೆ ಮಾತ್ರನೇ ನಾವೇನಾದ್ರೂ ಸಾಧಿಸಕ್ಕಾಗೋದು. ಎರಡನೇ point K G F dialogue, ಆದ್ರೂ ಈ ಸಮಯಕ್ಕೆ ಅದು ಸೂಕ್ತ ಅನ್ಸುತ್ತೆ.
ಒಂದು ನಾಯಕನಿಗೆ ಸಾವಿರ ಜನ ಅಥವಾ ಐದು ಸಾವಿರ ಜನ ಬೆಂಬಲ ಕೊಡ್ತಾರೆ ಅಂತ ಅವನಿಗೇನಾದ್ರೂ ಮನ್ಸಲ್ಲಿ ಬಂತು ಅಂದ್ರೆ ಅವನು ಈ ಹೋರಾಟ ಗೆಲ್ತಾನೆ. ಅದೇ ಏನಾದ್ರೂ ಆ ಐದು ಸಾವಿರ ಜನಗಳಿಗೆ ನಮ್ಮ ನಾಯಕ ಇದ್ದಾನೆ ಅಂತ ಏನಾದ್ರೂ ಮನ್ಸಲ್ಲಿ ಬಂದಿದೆ ಆದ್ರೆ ನಮ್ಮನ್ ಸೋಲ್ಸಕ್ಕೆ ಯಾರ ಕೈಲೂ ಆಗಲ್ಲ. Thank you. ಯಾರಾದ್ರೂ ಮುಂದಿನ ಜಿಲ್ಲಾ ಜಿಲ್ಲಾಧ್ಯಕ್ಷರು ಮಾತಾಡ್ಬೇಕು. ನಮ್ಮ ರಿಟೈರ್ಡ್ ಪ್ರಿನ್ಸಿಪಾಲ್ರು ಅವರ ಅನುಭವನ ಶೇರ್ ಮಾಡ್ಕೋತಾರೆ. ಅವಾಗಾದ್ರೂ ನಿಮ್ಗೊಂಚೂರು ಭಯ ಹುಟ್ಲಿ ಅಂತ, ಏನಾಗ್ತಾ ಇದೆ ಅವರ ಜೀವನದ ಶೈಲಿ ಅನ್ನೋದು ನಿಮಗೆ ಗೊತ್ತಾಗ್ಬೇಕು. ಆಗ ನೀವು ಬಹುಶಃ ಇನ್ನೂ ಸೀರಿಯಸ್ ಆಗ್ತೀರಾ ಅಂತ ನಾನು ಕೂಡ ಭಾವಿಸ್ತೀನಿ.
ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಇರ್ತಕ್ಕಂತಹ ನನ್ನ ಸಹೋದ್ಯೋಗಿ ಮಿತ್ರರೇ ಹಾಗೂ ಆಲಿಸ್ತಾ ಇರ್ತಕ್ಕಂಥ ಎಲ್ಲ ಸಹೋದ್ಯೋಗಿ ಮಿತ್ರರೇ, ನಾನು ಈಗ ಮೊನ್ನೆ ಮಾರ್ಚ್ ಮೂವತ್ತೊಂದರಲ್ಲಿ ನಿವೃತ್ತಿ ಆದೆ. ನಾನು ಎರಡ್ ಸಾವಿರದ ಎರಡರಲ್ಲಿ ನೇಮಕವಾಗಿ ಮಾರ್ಚ್ ಮೂವತ್ತೊಂದರಲ್ಲಿ ನಿವೃತ್ತಿ ಆದೆ. ನಿವೃತ್ತಿ ಆದ ನಂತರ ನಾವೇನೋ ತಿಳ್ಕೊಂಡಿದ್ದು, ಭವಿಷ್ಯಕ್ಕೆ ನಮ್ಗೇನಾದ್ರೂ ಇಲಾಖೆನಲ್ಲಿ ಏನಾದ್ರು ಒಂದು ಯೋಜನೆಯನ್ನ ನಮ್ಗೆ ಅನುಕೂಲ ಮಾಡ್ಲಿಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಆಗಿದೆಯೇನೋ ಅಂತ ತಿಳ್ಕೊಂಡಿದ್ದೆ. ಬಟ್ ಅಲ್ಲಿ ನೋಡಿದ್ರೆ ಝೀರೋ. ಎನ್ ಪಿ ಎಸ್ ನಿಮ್ ದುಡ್ಡು ನಿಮ್ಗೆ ಹಿಡ್ದಿರ್ತಾರೆ, ನಿಮ್ಗೆ ಕೊಡ್ತಾರೆ. ಅದು ಬಿಟ್ರೆ ಇ ಎಲ್ ಎನ್ಕ್ಯಾಶ್ಮೆಂಟ್ ನಮ್ ರಜಾ ನಾವು ಉಳಿಸ್ಕೊಂಡಿರ್ತೀವಿ, ನಮಗ್ ನಮ್ ಸಂಬಳ ಕೊಡ್ತಾರೆ. ಅದು ಬಿಟ್ರೆ ಇನ್ನೇನು ಸೌಲಭ್ಯ ಇಲ್ಲ. ತಿಳ್ಕೊಳ್ಳಿ, ನಮ್ಮನ್ನು ಉಪಯೋಗಿಸ್ಕೊಂಡಿರೋದು ಮಕ್ಕಳಿಗೆ ರಿಸಲ್ಟ್ ಕೊಡ್ಬೇಕು, ಸಾಧ್ಯ ಆದ್ರೆ ಅವ್ರ ಹಂಡುಗಳ ಹತ್ರ ಕೂತಿರ್ಬೇಕು. ಅದು ಬಿಟ್ರೆ ಇನ್ನೇನು ಬೆನಿಫಿಟ್ ಇಲ್ಲ. ಗ್ಯಾಪ್ ಇಟ್ಕೊಳ್ಳಿ. ಅದೇ.